ಹೆಣ್ಣಿಗೆ ಸೀರೆ ಯಾಕೆ ಚಂದ, ಆಹ ಅಂದ ಚಂದ, ಅವಳ ಅಂದ ಒಳಗೆ ಅಡ್ಗಿರೋದ್ರಿಂದ. ಮೀನ ನೀನ ತಂದಾನೋ, ಮೀನ ನೀನ ಚಂದಾನೋ. ಅವ್ವ, ಎಷ್ಟ್ ಚಂದ ಐತಲ್ಲ ಈ ಸೀರೆ. ಈ ಕಲರ್ ಅಂತೂ ನನಗ ಮಸ್ತ್ ಕಾಂತತಿ, ಬಾರಿ ಒಪ್ತತಿ. ಗುಲಾಬಿ ಕಲರ್ ದಡಿ ಎಷ್ಟು ಚಂದ ಐತಲ್ಲ ಈ ಸೀರೆ. ಈ ಸೀರೆ ಉಟ್ಕೊಂಡು ಚಂದಗೆ ಜಡಿ ಹಾಕೊಂಡು ತಲೆ ತುಂಬ ಹೂ ಹಾಕೊಂಡಿದ್ದೇನಾರ ನನ್ನ ಗಂಡ ನೋಡಿದಂದ್ರೆ ಹಾಡ ಹಾಡಕ್ ಚಲೋ ಮಾಡ್ತಾನವ. ಸೀರೆಲಿ ಹುಡುಗಿರ ನೋಡಲೆ ಬಾರದು ನಿಲ್ಲಲ್ಲ ಟೆಂಪ್ರೇಚರು, ಸ್ಕೂಲಲ್ಲಿ ಹೇಳಿ ಕೊಡ್ಬೋದಿತ್ತು ಹೇಳಿಲ್ಲ ನಮ್ ಟೀಚರು. ನಂಗೆ ಆನ್ಸರ್ ಒಂದು ಬೇಕಿದೆ, ಸೀರೆ ಟ್ರಾನ್ಸ್ಪರೆಂಟು ಯಾಕಿದೆ, ಅದಷ್ಟೇ ಬೇಡ ಅಂದ್ರು ಕಣ್ಣು ಕದ್ಕದ್ದು ನೋಡ್ ನೋಡ್ತದೆ, ಅದ್ಯಾಕೋ ಮನ್ಸು ಮೊನ್ನೆಯಿಂದ ಮುದ್ದು ಮುದ್ದು ಮಾತಾಡ್ತದೆ ಅಂಥೇಳಿ ಹಾಡಾಡಕ್ ಚಲೋ ಮಾಡ್ತಾನ ನನ್ ಗಂಡ. ಅಷ್ಟು ಚಂದ ಕಾಣ್ತಾನೆ ಸೀರೆಯಾಗ ನಾನು. ನಾಗವಕ್ಕ, ಈ ಬಾರ ರತ್ನವ, ಯಾವಾಗ ಬಂದಿ? ನೀ ಬಂದಿದ್ದು ನೋಡ್ಲೇ ಇಲ್ಲ ನೋಡ್ ನಾನು. ಅದೇ ಸೀರೆ ನೋಡಾಕತ್ತಿದ್ನೆ, ಹಂಗಾಗಿ ಗೊತ್ತಾಗ್ಲಿ ನೀ ಬಂದಿದ್ದ. ಈಗ ಬಂದೆನ? ಹ್ಞೂ ನಾಗವಕ್ಕ, ಇದ ಬನ್ನಿ. ಅದು ನಿನಗೇನೋ ಹೇಳ್ಬೇಕಿತ್ತು ನಾನು. ಹೌದನ? ಹೇಳಂತೆ. ಈ ಸೀರೆ ಹೆಂಗೈತಿ? ಹ್ಮ್, ಚಂದ ಐತೆ ನಾಗವಕ್ಕ. ಇದು ನೀನ್ ಹೊಸ ತಗೊಂಡೇನ ಈಗ? ಇಲ್ ಬಿಡ, ಹೊಸ ತಗೊಂಡಿಲ್ಲ. ಇದು ನಮ್ ಚಿಗವನ ತಂಗಿ ಅಂದ್ರ ನಿಗೆನ್ನಿ, ಆಕಿ ಮಗಂದು ಮದ್ವ್ಯಾಗ ಕೊಟ್ಟಿದ್ರವ್ರು. ಅವಾಗ ಉಟ್ಕೊಂಡಾಕಿ ಹೊಳ್ಳೆ ಉಟ್ಕೊಂಡಿಲ್ವಾ ಇದನ್ನ, ಹಂಗ ಮಡಿಚಿ ಟ್ರಂಕ್ನ್ಯಾಗ ಇಟ್ಬಿಟ್ಟಿದ್ನೆ. ಹಾ, ಈಗ ತೆಗೆದು ಬಿಸ್ಲಿಗೆ ಹಾಕ್ಬೇಕಂತ. ನನ್ನ ಮಗಂದು ಎಂಗೇಜ್ಮೆಂಟ್ ದಿನ ಮತ್ತೆ ಉಟ್ಕೋದ್ ಬ್ಯಾಡನ, ನಾನು ಚಂದಗೆ ಕಾಣೋದು ಬ್ಯಾಡನ, ಎಲ್ಲಾರು ನನ್ನ ನೋಡ್ತಿರ್ತಾರ ಹುಡುಗನವ್ವ ಹುಡುಗನವ್ವ ಅಂತ ಹೇಳಿ. ಅದಕ್ಕೆ ಚಲೋ ಸೀರೆನ ಉಟ್ಕೊಂಡ್ರಾತಂತ ಹೇಳಿ ಟ್ರಂಕ್ನ್ಯಾಗ ಸೀರೆ ನೋಡಾಕತ್ತಿದ್ನೆ. ಇದನ್ನ ಅವತ್ತು ಉಟ್ಕೊಂಡಾಕಿ ಹೊಳ್ಳೆ ಉಟ್ಕೊಂಡೇ ಇಲ್ಲ, ಅದಕ್ಕೆ ಉಟ್ಕೊಂಡ್ರಾತಂತ ಹೇಳಿ ಒಂಥರ ಇದಾದಂಗೆ ಆಗೈತೆ. ಅದಕ್ಕೆ ಬಿಚ್ಚಿ ಬಿಸ್ಲಿಗೆ ಹಾಕಿ ತೆಗೆದಿಡ್ತಾನೆ, ಅವತ್ತ ಉಟ್ಕೋಕ್ ಬರ್ತೈತಂತ. ರತ್ನವ, ನೀನು ಅವತ್ತ ಚಂದನ್ ಸೀರೆನ ಉಟ್ಕೊಂಬಾವ. ಈ ಹಳೆಗಳೆ ಪತ್ಲಾಗಿತ್ಲಾ ಉಟ್ಕೋಬೇಡ, ಚಲೋದೊಂದು ದಡಿ ಸೀರೆನ ಉಟ್ಕೋ. ಆ ಸೀರೆ ಆಗಿಂದ ಜಂಪರ್ ಹಾಕೊಂಡು ಅದ ಸೀರೆನ ಚಂದಾಗಿ ಉಟ್ಕೊಂಬಾ. ನಾನು ಇದನ್ನ ಉಟ್ಕೋತೇನೆ ನೋಡ್ದ. ಇಂತಾದ ಒಂದಿದ್ರೆ ಉಟ್ಕೊಂಬಿಡ್ ನೀನು. ನಾನು ಇದ್ರಾಗಿಂದ ಜಂಪರ್ ಹೊಲ್ಸೇನಿ, ಅದ ಜಂಪರು ಅದ ಸೀರೆನ ಉಟ್ಕೊಂಡ ಬರ್ತಾನಂತ. ನೀನು ಒಂದು ಚಂದಂದ ಉಟ್ಕೊಂಬಾರ್ವ. ನನ್ನ ಗಂಡಗೂ ಒಂದು ಮನ್ಯಾಗ ಒಂದು ಅಂಗಿದು ಪೀಸ್ ಇತ್ತ, ಕೊಟ್ ಕಳ್ಸೆ ನೀನಿ ಹೊಲ್ಯಾಕ ಹಾಕ್ರಿದಂದ ಎದ್ರ ದಿನ ಉಟ್ಕೊ ಹಾಕೊಳ್ಳು ಅಂತ್ರೆ ಅಂತ ಹೇಳಿ ಹೊಲ್ಯಾಕ ಕೊಟ್ಟು ಬಂದಾನ. ಅವ್ ಹೊಸಾದ ಅಂಗಿ ಹಾಕೊಂಬರ್ತಾನ ಅವತ್ತ. ನಿನ್ ಗಂಡಗೂ ಹೇಳುವ ಮತ್ತ, ಅವತ್ತು ಹೊಲ ಹೊಲ ಅಂತೇಳಿ ಹೊಲಕ್ಕೆ ಹೋಗಿದಾನು, ಅವತ್ತು ಬರ್ಲಿ ಮತ್ತ ಅವ ಇಬ್ರು ಗಂಡ ಹೆಂಡತಿ ಬರ್ರಿ ನೀವು.
ಏನಾಗೋಕ ಅದೆಲ್ಲ ಬಿಡು, ನಾನು ನಿನಗೇನೇ ಹೇಳ್ಬೇಕಂತ ಬಂದನೆ ಇವ.
ಹೇಳ ರತ್ನವ, ಆಗಳಿಂದ ಏನೇ ಹೇಳ್ಬೇಕು ಏನೇ ಹೇಳ್ಬೇಕು ಅನ್ನಕತ್ತಿ, ಏನದು ಹೇಳಿ ಏನಾತ?
ಅದೇನಿಲ್ಲ ಇವ, ಸರೋಜಕ್ಕಾರ ಫೋನ್ ಹಚ್ಚಿದ್ರ, ಈಗ ಹಣ್ಣು ಇಡುದು ಬ್ಯಾಡ ಅನ್ನಕತ್ತಾರ ಅವ್ರು.
ಏನ್ ಹೇಳಕತ್ತಿ ರತ್ನವ ನೀನು? ಬ್ಯಾಡ ಅನ್ನಕತ್ತಾರು ಯಾಕಂತ? ಮತ್ತೆ ಯಾವಾಗ ಇಡ್ಬೇಕಂತ? ಅಲ್ಲ, ದಿನ ಚಲೋದೈತ ಅವತ್ತ ಶುಕ್ರವಾರ ದಿನ ನಾ ಕೇಳ್ಕೊಂಬಂದನಿ. ಅವ್ರಿಗೂ ಬೇಕಂದ್ರ ಕೇಳಣ್ಣ, ಅವ್ರಿಗೆ ಪರಿಚಯ ಇದ್ದ ಐನಾರ ಕಡೆ ಯಾರ್ದಾರ ಕಡೆ ಚಲೋನ ಐತ್ ದಿನ. ಯಾಕಂತ ಯಾಕೆ ಬ್ಯಾಡಂತ?
ದಿನದಲ್ಲ ನಾಗಕ್ಕ, ಅದು
ಮತ್ತೇನಂತ? ಮತ್ತೇನ್ ಹೇಳಿದ್ರವ್ರು?
ಏನಿಲ್ಲ, ಅದು ಈಗ ಹಣ್ಣಿಡೋದು ಬ್ಯಾಡ್ರಿ, ನಾವಿನ್ನ ಯೋಚನೆ ಮಾಡಿಲ್ಲ. ನಮ್ಮ ಮನ್ಯಾಗ ನಮ್ಮ ಬೀಗರ್ನ ನಮ್ಮ ಸಂಬಂಧಿಕರನ್ನದೆಲ್ಲ ಕೇಳ್ಬೇಕು, ನಾವಿನ್ನ ಯಾರನ್ನೂ ಕೇಳಿಲ್ಲ, ಕೇಳಿ ಎಲ್ಲಾರನ್ನೂ ನೋಡ್ತೇವಂತ ನಾವು, ಈಗ ಬ್ಯಾಡ ಅಂತ ಹೇಳೋರಿಗೆ ಅಂತ ಹೇಳಿದ್ರು ನಾಗಕ್ಕ ಅವ್ರು. ಮತ್ತ ಹುಡುಗಿನೂ ಇನ್ನ ಕಲಿತೇನೆ ಅನ್ನಕತ್ತಾಳ್ರಿ, ಈಗ ಮದುವೆ ಒಲೆ ಅನ್ನಕತ್ತಾಳು, ಅದಕ್ಕೆ ನಾವ್ ಇನ್ನೊಂದಿಟ್ಟು ಯೋಚನೆ ಮಾಡ್ತೀವಿ, ಈಗ ಬ್ಯಾಡ ಅಂತ ಹೇಳೋರಿಗೆ ಅಂತಂದ್ರ ಅವ್ರು.
ಅಯ್ಯ, ಮತ್ತ ಅವ್ರಲ್ಲನ ಮನ್ಸಿಗೆ ಬಂದತ್ ನಮಗ, ಮುಂದಿಂದ ಶಾಸ್ತ್ರ ಮಾಡುನ್ರಿ ಅಂತ ಹೇಳ್ದಾರ. ಮತ್ತೇನಿದು ಅವ್ರನ್ನ ಕೇಳ್ಬೇಕು ಇವ್ರನ್ನ ಕೇಳ್ಬೇಕು ಅಂತ ಹೇಳಿ ಹುಡುಗಿದು ಕಲಿದ್ ಮುಗ್ದತ್ರಿ ಮದ್ವಿ ಮಾಡ್ತೇವಿ ಅಂತ ಹೇಳ್ದಾರ ಅವ್ರ. ಮತ್ತೇನ್ ಕಲಿತಾಳಂತ ಮುಂದ? ನನಗನ್ನಿಸ್ತತಿ ಇದಲ್ಲ ಬಿಡು ಕಾರಣ ಬ್ಯಾರೆ ಏನಾರ ಇರ್ಬೇಕು. ಕರೆ ಹೇಳಾರತ್ನವ, ಏನ್ ಹೇಳಿದ್ರು ಅವ್ರು? ಹಾ, ಕರೆ ಹೇಳಿ ನೀನ, ಸುಳ್ಳ ಅದನ್ನ ಇದನ್ನ ಹೇಳಾಕೋಬೇಡ, ನಾ ಏನಾರ ಅನ್ಕೋತಾನಂತ ಹೇಳಿ ಏನನ್ನೋದು ಕರೆ ಹೇಳಿ ನೀನು.
ಅದೇನಿಲ್ಲ ನಾಗವಕ್ಕ, ಅದು ಇವ ಕಿರಣ್ ಹೋಗಿ ನೋಡ್ಕೊಂಡ್ ಬರ್ಲಿಲ್ಲ, ಅದಕ್ಕೆ ಅವರು ಹುಡುಗಗ ಮನ್ಸಿಗೆ ಇಲ್ಲ, ಅವ್ರ ಅವನ ಸುಳ್ಳು ಹೇಳಕತ್ತಾಳು ನಮ್ಮ ಹುಡುಗ ಒಪ್ಕೊಂಡಾನಂತೇಳಿ. ಅವತ್ ಬಂದಾಗೂ ಚಂದಗೆ ಮಾತಾಡ್ಲಿಲ್ಲವ, ಒಪ್ಪಿಗೆ ಐತಿ ಬಿಟ್ಟತಿ ಅಂತನೂ ಹೇಳಿಲ್ಲ, ಏನು ಹೇಳಿಲ್ಲ, ಮಾತಾಡ್ಲಿಲ್ಲ. ಅವ ಬಂದು ನೋಡ್ಕೊಂಡು ಹೋಗ್ಲಿಲ್ಲ ಹುಡುಗಿನ, ಅವ ಮನ್ಸಿಗಿಲ್ಲೇ ಮಾಡಕತ್ತಾರ ಹುಡುಗಗ ಅಂತ ಅನ್ನಕತ್ತಾರ ಅವ್ರು.
ಅಯ್ಯ, ಮಾತಾಡಿದಲ್ಲ ಅವತ್ತ, ಹಾ, ಅವ್ರು ಕೇಳಿದ್ದಕ್ಕೆಲ್ಲ ಹೇಳಿದ, ಮತ್ತೆ ಹೆಂಗ್ ಮಾತಾಡ್ಬೇಕಂತ ಅವ್ರಿಗೆ?
ಅಂದ್ರೆ ನಾಗವಕ್ಕ, ಕಿರಣ್ ಅವತ್ತ ಲೇಟ್ ಆಗಿನೂ ಬಂದ, ಎಷ್ಟೋ ತನಕ ಆದ್ರ ಅವ್ರ, ಮತ್ತ ಆಮೇಲೆ ನಕ್ಕೊಂತನೂ ಇರ್ಲಿಲ್ವ ಅವ, ಮಕ ಒಂಥರಾನ ಮಾಡಿದ್ದ, ಅದಕ್ಕೆ ಅವರಿಗೆ ಡೌಟ್ ಬಂದಿರ್ಬೇಕು.
ಇಲ್ಲಿ ಬಿಡಾರತ್ನವ, ಮಾತಾಡ್ಯಾನಲ್ಲ ಅವತ್ತ, ಅವ್ರು ಕೂಡ ಎಂತ ಚಂದ ಮಾತಾಡ್ಯಾನ. ಹ್ಮ್, ಮತ್ತ ಏನಂತನ ಏನೈತೆ ಇದು ಸುದ್ದಿ.
ಇನ್ನೊಂದು ನಾಗವಕ್ಕ, ನಿಮ್ದು ಹೊಲ ಎರಡು ಎಕರೆ ಐತಂತಲ್ಲ? ಹ್ಞೂ, ನಂಗೂ ಗೊತ್ತಿದ್ದಿದ್ದಿಲ್ಲ, ನನ್ನ ಗಂಡನ್ ಕೇಳಿನೆ ನಾನು, ಎರಡು ಎಕರೆ ಐತೆ ಅವ್ರದ್ದು ಅಂತಂದ. ನೀ ಅವತ್ತ ಮೂರು ಎಕರೆ ಅಂತ ಹೇಳಿದವ್ರಿಗೆ. ಹಾ, ಅವ್ರಿಗೆ ಗೊತ್ತಾಗೈತದ ಎರಡು ಎಕರೆ ಐತೆ ಅನ್ನೋದು. ಅದ್ನು ಅನ್ಲಕ್ಕೆ ಸರೋಜಕ್ಕ, ಹೊಲ ಇರೋದು ಎರಡು ಎಕರೆ ಐತಂತ, ಮತ್ತೆ ಮೂರು ಎಕರೆ ಹೇಳಿರೋರು ಅವತ್ತ, ಈಗ ಸುಳ್ಳು ಹೇಳಾಕತ್ತಾರು, ಹೋಗ್ಲಿ ಬಿಡುವ ಬ್ಯಾಡ, ಮತ್ತೆಲ್ಲರ ನೋಡುನಂತ ಅಂತ ಅನ್ಲಕ್ಕಿ.
ಹ್ಮ್ ಹ್ಞೂ, ಎರಡು ಎಕರೆ ಐತೆ, ನಾನು ಎರಡು ಎಕರೆನ ಹೇಳೇನಿ, ಮೂರ್ ಎಕರೆ ಅಂತ ಹೇಳಿನಿ. ಇಲ್ಲಿ ಬಿಡ, ಎರಡು ಎಕರೆ ಅಂತ ಹೇಳೇನಿ.
ಏ, ಇಲ್ಲ ನಾಗಕ್ಕ, ನನಗ ನೆನಪೈತಿ, ನಾ ಕೇಳಿಸ್ಕೊಂಡನಿ ಮೂರು ಎಕರೆ ಅಂತ ಹೇಳಿದೆ ಅವತ್ ನೀನು.
ಹೌದನ? ಏನ ಖುಷಿ ಆಗಿತ್ತಲ್ಲ ಅವ್ರು ಬಂದಿದ್ದಕ್ಕೆ, ಅದಕ್ಕೆ ಏನಾರ ಹೇಳಿರ್ಬೇಕ? ಅಲ್ಲ, ಏನಾತ ಹೇಳಿರ? ಎರಡು ಎಕರೆ ಅಂತ ಐತೆ, ಏನ್ ಹೊಲಾನ ಇಲ್ಲ ಐತಿಲ್ಲ ಎರಡು ಎಕರೆ. ಈಗಿನ ಕಾಲದಾಗ ಎರಡು ಎಕರೆ ಅಂದ್ರೆ ಏನು ಸಾಮಾನ್ಯ ಏನದ? ಅದಕ್ಕೆ ಏನಕ್ಕತಿ ಎರಡು ಎಕರೆ ಅಂತ ಐತಿಲ್ಲ.
ಹ್ಮ್ ಐತ್ ಬಿಡ, ಆದ್ರೂ ಯಾಕ ಅವ್ರದ ಮನಸ್ಸಿಲ್ಲಂಗ ಐತಿ ಇರ ನಾಗಕ್ಕ, ಹೋಗ್ಲಿ ಬಿಡು, ಅವ್ರ ಅಲ್ಲಿ ಅಂದ್ರ ಮತ್ ನಾವೇನ್ ಮಾಡಕತ್ತೀಗ, ಮತ್ತೆಲ್ಲರ ನೋಡಿರಾತ್ ಬಿಡು, ಕಿರಣಗೇನು ಹೆಣ್ಣು ಕೊಡಾರ ಕಡಿಮಿನ ಏನ. ಹ್ಮ್ ಹೋಗ್ಲಿ ಬಿಡು ನಾಗಕ್ಕ, ಮತ್ತ ಅವ್ರ ಹಿಂಗ ಅನ್ನಕತ್ತಾರ ಏನ್ ಹೊಳ್ಳೆ ಮಳ್ಳೆ ಫೋನ್ ಹಚ್ಚಿ ಏನಾತ ಏನಾತ ಅಂತ ಕೇಳೋಕೂ ಆಗುದಿಲ್ಲ. ಹ್ಮ್ ಇರವಲ್ ಬಿಡು, ಮತ್ತೆಲ್ಲರ ನೋಡಿರಾ ತಗೋರ ನಾಗಕ್ಕ. ಅದ ಈಗ ಫೋನ್ ಹಚ್ಚಿದ್ರ ಅವ್ರ ಹಿಂಗಂದ್ರ ಮತ್ತ ಅದಕ್ಕ ನೀನು ಮತ್ತಿನ್ ಎಲ್ಲಾರ ಎಲ್ಲಾ ತಯಾರಿ ಮಾಡ್ಕೋತಾಳೇನ ಅಂತೇಳಿ ಹೇಳಾಕ್ ಬನ್ಯಾನ. ಆತ್ ತಗೋರ ನಾಗಕ್ಕ, ನಾ ಬರ್ತೇನಂತ ತಗೋ.
ಅಲ್ಲ, ಅವ್ರು ಬಂದು ನೋಡ್ಕೊಂಡು ಹೋದಾಗ ಮನ್ಸಿಗೆ ಬಂದತೆ ಅಂತ ಹೇಳಿದ್ರು ನಮಗ. ಹಾ, ಅವತ್ತ ಹುಡ್ಗನ್ ನೋಡುನು ಮಾತಾಡ್ಸಿ ಹೋಗ್ಯಾರ, ಅವು ಮಾತಾಡ್ಯಾನ ಚಂದಗೆ. ಹಾ, ಅವತ್ತು ಹೇಳೋಗ್ಯಾರ ನಮಗ್ ಮನ್ಸಿಗೆ ಬಂದತ್ ಅಂತೇಳಿ. ಮತ್ತೇನಿದು ಹೊಸ ಸುದ್ದಿ? ಅದ್ಯಾಂಗ ಒಮ್ಮೆ ನಮ್ಗೆಲ್ಲ ಫೋನ್ ಹಚ್ಚಿ ಹಂಗ ಹಿಂಗ ಸುಳ್ಳು ಹೇಳಕತ್ತಾಳ ಅವ್ರವ್ವ ಮನ್ಸಿಗಿಲ್ ಹುಡುಗಗ ಅಂತೇಳಿ ಅಂತಾರವ್ರು. ಹಾ, ಏನಾಗೈತೆ ಅಂತಿಲ್ಲಿ? ಈ ರತ್ನಿನ ಫೋನ್ ಹಚ್ಚಿ ಅವ್ರಿಗೆ ಎರಡು ಎಕರೆ ಹೊಲ ಐತವ್ರದು, ಮೂರು ಎಕರೆ ಅಂತ ಹೇಳ್ಯಾರು. ಹುಡುಗಗ್ ಮನ್ಸಿಗಿಲ್ಲ ಆದ್ರೂ ಅವ್ರವ್ವ ಮಾಡಾಕತ್ತಾಳು ಅಂತೇಳಿ ಹಾ ಹೇಳಾಳನ ಈಕಿನ?
ಅವತ್ತ ಆಕಿ ಬೀಗರ್ ಜೊತೆ ಬಂದಿದ್ಲ ಇವ್ರ ಅಕ್ಕ, ಆಕಿನೂ ಹಂಗ ಮಾಡಾಕತ್ತಿದ್ಲ. ಅತ್ತಾಗ ನೋಡಿನೇ ಇತ್ತಾಗ ನೋಡಿನೇ, ಅದನ್ನ ಕೇಳಿನೇ ಇದನ್ನ ಕೇಳಿನೇ. ಆಕೆ ಅವ್ರವು ಸುಮ್ಮನೆ ಅದಾಳ, ಇವ್ರ ಅಕ್ಕಂದ ಬಾಳಾಗಿತ್ತು ಅವತ್ತು ಹಾರ್ಯಾಟ. ಹಾ ಅದೆಟ್ಟೈತಿ ಇದೆಟ್ಟೈತಿ, ಹುಡುಗ ಏನ್ ಮಾಡ್ತಾನೋ ಹಂಗಾತು ಹಿಂಗಾತು ಅಂತೇಳಿ ಆಕಿನ ಭಾಳ ಮಾತಾಡಕತ್ತಿದ್ಲ. ಹಾ ನಮ್ಮ ಮಣ್ಣಿ ದಿನಾ ಕೇಳ್ಕೊಂಬಂದ್ ಅವ್ರಿಗೆ ಫೋನ್ ಹಚ್ಚಿ ಹೇಳ್ದಾಗನು ಏನು ಅಂದಿಲ್ಲ ಅವ್ರು. ಆತ್ ತಗೋರಿ ಶುಕ್ರಾರ ಬರ್ರಿ ಅಂತ ಹೇಳ್ಯಾರ. ಇವತ್ತು ಫೋನ್ ಹಚ್ಚಿ ಹೆಂಗೆ ಹೇಳ್ತಾರ ಅವರು? ಹಾ ಇವ್ರ ಇಬ್ರದ ಇದು ಅಕ್ಕ ತಂಗಿದ ಇದು ನಾಟಕ. ಕಿಡ್ಡಿಯಾರ ಬಿಡಾಡ್ಯಾರ ಇವ್ರ ಎಬ್ಸ್ಯಾರ ಇದನ್ನ ಕಿಡ್ಡಿ. ಈಗ ನೋಡಿಗ ಬಂದ್ ಹೇಳು ಮುಂದೆ ಈಕಿ ಮಕದಾಗ ಒಂದೀಟು ಬೇಜಾರಿಲ್ಲ ಏನಿಲ್ಲ, ಹೆಂಗ್ ಬಂದ್ ಹೇಳುದ್ಲ? ಬ್ಯಾಡ ಅಂತಾರ ತಗೋ ಅವ್ರು, ಬ್ಯಾಡ ಅಂತೇಳಿ. ಹಾ ಇವ್ರ ಮಾಡ್ಯಾರ ಇದನ್ನ ಗದ್ಲ, ಏನ್ ಮಾಡ್ಯಾರ ಬಿಡಾಡ್ಯಾರ. ಹೊಟ್ಟಿ ಕಿಚ್ಚು ಬಿಡಾಡ್ಯಾರ ಇಬ್ರಿಗೆ. ಹಾ ಯಾರಿಗಾರ ಚಲೋ ಆಕತ್ತಂದ್ರ ಸೈಸಾಕ ಆಗುದಿಲ್ಲ, ಸಂಕಟಕತ್ ಹೊಟ್ಯಾಗ. ಇವ್ರ ಇಬ್ರದು ಇದು ಅಕ್ಕ ತಂಗಿದ ಇದು ಗದ್ಲ. ನಮ್ಮ ನಿಮಿಷ ಮತ್ತೆ ಕಿರಾತ್ನಿಗೆ ಬಿಟ್ಟು ಮತ್ತೆ ಯಾರಿಗೆ ಗೊತ್ತೈತಿ? ಈಕೆನ ಹೇಳ್ತಾ ಮಾಡ್ತಾನೆ ಕಿರಾತ್ನಿ, ಒಂದಲ್ಲ ಒಂದಿನ ನನ್ನ ಕಡೆ ಬರ್ತಾಳ, ಅವಾಗ ಹೇಳ್ತಾನೆ ಕಿ ಬಿಡಾಡಿಗೆ.
ಯಾಕಪ್ಪ ಹಿಂಗ್ಯಾಕ್ ಕುಂತಾಳಿಕಿ? ಮತ್ತೇನು ತಲೆನೋವು ಬಂದತೆ ಈಕಿಗೆ? ಹ್ಮ್ ಇವತ್ತೇನು ಡ್ರಾಮಾ ಆಯ್ತನ? ಮೊನ್ನೆ ಹಾಸ್ ಹೊತ್ಕೊಂಡು ತುಂಬ ಹೊತ್ಕೊಂಡು ಮಕ್ಕೊಂಡು ಮಗಗ ಮಗನ ಮುಂದೆ ಡ್ರಾಮಾ ಮಾಡ್ಯಾಳ, ಇವತ್ತು ಯಾರ ಮುಂದೆ ಡ್ರಾಮಾ ಮಾಡಕ್ ಹಿಂಗೆ ಕುಂತಾಳು? ಯಾಕ ಏನಾತ ಹಿಂಗ್ಯಾಕ್ ಕುಂತಿ? ಇಡೀ ಆಕಾಶನ ಬಂದ್ ತಲಿ ಮೇಲೆ ಬಿದ್ದತ್ ನನ್ನಾರಂಗ ಕುಂತಿಯಲ್ಲ, ಏನ್ ಚಿಂತೆ ಮಾಡಕತ್ತಿ? ಯಾಕ ಏನಾತು?
ಮತ್ತೇನ್ ಮಾಡಿಲ್ರಿ ಇನ್ನ ಚಿಂತೆ ಮಾಡುಲೆ? ಈ ಮನ್ಯಾಗ ನಾನು ಬಿಟ್ರೆ ಮತ್ತೆ ಯಾರದಾರ ಚಿಂತೆ ಮಾಡಕ? ನಾ ಒಬ್ಬಕ್ಕೆಲ್ಲನೆ ಎಲ್ಲಾದ್ರೂ ಚಿಂತೆ ಮಾಡಕ್ಕೆ? ನಿಮಗಂತೂ ಏನ್ ಹೇಳಿದ್ರು ಒಟ್ಟ ಕಿವ್ಯಾಗ ಹೊಕ್ಕೊಳ್ಳೋದಿಲ್ಲ, ತಲೆಯಾಗ ಹೊಕ್ಕೊಳ್ಳೋದಿಲ್ಲ. ಏನ್ ಮಾಡುದಿನ ನಾವ್ ಒಬ್ಬಕ್ಕೆ ಚಿಂತೆ ಮಾಡುದು, ಏನಾಕತಿ ಏನ್ ಹೊಕ್ಕತಿ ಅಂತ ಹೇಳಿ.
ಬೇಕಿತ್ತಾ ನನಗಿದ? ಹಾ, ಕೇಳಬಾರ್ದು ಕೇಳಿ ಅನ್ನಿಸ್ಕೋಬಾರ್ದು ಅನ್ನಿಸ್ಕೊಂಡು ನೋಡ್ರಿ. ಕೇಳಿರ ಹಿಂಗಂತಾಳ, ಕೇಳಿಲ್ಲ ಅಂದ್ರೆ ಹಾ ನೀವ್ಯಾಕೆ ಕೇಳ್ತೀರಿ, ನನ್ನ ಯಾಕೆ ನೋಡ್ತೀರಿ ನೀವು? ನಾ ಏನು ಮಾಡ್ಕೊಂಡು ಹಾಳಾಗಿ ಹೋದ್ರು ನಿಮಗೇನು ಚಿಂತಿಲ್ಲ, ನಿಮ್ಮ ಪಾಡಿಗೆ ನೀವು ಇದ್ಬಿಡ್ರಿ, ಏನು ಕೇಳಾಕ್ ಹೋಗ್ಬೇಡ್ರಿ, ಮನಿ ಸುದ್ದಿನ ಬ್ಯಾಡ ನಿಮಗಂತೇಳಿ ಬ್ಯಾಗ್ ಬಂದಂಗೆ ಬೈತಾ. ಕೇಳಿರ ಅದಕ್ಕೆ ಹಿಂಗಂತ ಏನು ಮಾಡ್ಬೇಕಂತ ನಾವು ಗಂಡ್ಮಕ್ಳು.
ಏನ್ ಅನ್ನೋದು ಕೇಳ್ಯಾರ ಕೇಳ್ರಿ, ಎದಕ್ಕೆ ಹಿಂಗ್ ಕುಂತನ ಅನ್ನೋದು? ಹಾ ಬಂದ್ ನಿಂತು ಒಂದ್ ಮಾತು ಕೇಳಿರಿ, ನಾ ಏನು ಹೇಳ್ಲಿಕ್ಕ ಸುಮ್ಮನೆ ಇದ್ಬಿಡುದನ? ಕೇಳ್ರಿ ಇನ್ನೊಂದ್ ಮಾತು ಹೇಳ್ತಾನೆ ಅಂತ.
ಅಲ್ಲ ಕೇಳಿರ ಹಂಗಂತಿ, ಕೇಳಿಲ್ಲ ಅಂದ್ರೆ ಹಿಂಗಂತಿ. ಆತ್ ತಗೋತಾಗ ಕೇಳೇ ಬಿಡ್ತಾನೆ. ಏನಾಗೈತಿ, ಎದಕ್ಕೆ ಹಿಂಗೆ ಕುಂತಿ, ಏನು ಚಿಂತೆ ಮಾಡಾಕತ್ತಿ?
ಏನಂದ್ರ ಮುಂದಿನ ವಾರದಾಗ ಹಣ್ಣಿಡಾಕ ಬರ್ತೇವಂತ ಹೇಳಿದ್ವಿಲ್ಲ ನಾವ್ ಅವ್ರಿಗೆ, ಅವರು ಹ್ಞೂ ಅಂದಿದ್ರ. ಈಗ ಮುಂಜಾನೆ ಫೋನ್ ಹಚ್ಚಿ ರತ್ನೋನ್ ಫೋನಿಗೆ ಬ್ಯಾಡ ಅಂತ ಹೇಳಕತ್ತಾರಂತವ್ರ. ನಮ್ಮ ಹುಡುಗಿನ ಕಲಿಬೇಕಂತಾಳು, ಕಲಿತಾಳು, ನಾವೀಗ ಮದ್ವಿ ಮಾಡುದಿಲ್ಲ, ಬ್ಯಾಡ ಅಂತ ಹೇಳು ಅಂತ ಹೇಳ್ಯಾರಂತವ್ರ.
ಹೌದನ? ಹ್ಞೂ ಹೋಗ್ಲಿ ಬಿಡು, ಬ್ಯಾಡ ಅಂದ್ರೆ ಮತ್ತೆ ಯಾಕೆ ಇದನ್ನ ಮಾಡ್ತಿ? ಅವ್ರ ಒಲ್ಲೆ ಅಂದ್ರನ ಹೋಗ್ಲಿ ಬಿಡು, ಮತ್ತೆ ಎಲ್ಲಾರ ನೋಡಿರಾತ.
ಮತ್ತೆ ಇಂಥದಕ್ಕ ನನಗ ಸಿಟ್ಟು ಬರೋದು. ಅವ್ರು ಬ್ಯಾಡ ಅಂದಂತ ಇವ್ರು ಹೋಗ್ಲಿ ಬಿಡು ಬ್ಯಾಡ ಅಂದ್ರೆ ಬ್ಯಾಡ ಅಂತ ಏನ್ ಮಾತಾಡ್ತೀರಿ ನೀವ?
ಏ ಮತ್ತೆ ಒಲ್ಲೆ ಅಂದ್ರೆ ಏನು ಮಾಡಕ್ ಬರ್ತೈತಿ? ಅವ್ರಾಗೆ ಫೋನ್ ಹಚ್ಚೆ ಒಲ್ಲೆ ಅಂತಂದ್ರೆ ನೀ ಯಾರ ಏನು ಮಾಡ್ತಿ? ಅವ್ರು ಒಲ್ಲೆ ಅಂದಾರಂದ್ರ ಸುಮ್ಮನೆ ಇದ್ಬಿಡು ಚಲೋ.
ಅದಕ್ಕ ಮತ್ತೆ ಅದಕ್ಕ ನಿಮ್ಮ ಮುಂದೆ ಏನು ಹೇಳಕ್ ಆಗುದಿಲ್ಲ ನನಗ. ಅವ್ರು ಒಲ್ಲೆ ಅಂತಾರಂತ ಹೋಗ್ಲಿ ಬಿಡು ಬ್ಯಾಡ ಅಂತಾರ ಇವ್ರು. ಹ್ಮ್, ಏನ್ ಮಾತಾಡ್ತಾರ ಏನ ಅಂತ ನಾನು ಇದನ್ನ ಫಿಕ್ಸ್ ಮಾಡಾಕ ಎಷ್ಟು ಕಷ್ಟಪಟ್ಟಿದ್ ನಾನು, ಅದ್ರ ಗೊತ್ತೈತನ ನಿಮಗ? ಹಂಗ ಹಿಂಗ ಮಾಡಿ ಆ ಏನೇನ ಹೇಳಿ ನನ್ನ ಮಗನು ಒಪ್ಸಿನ್ಯ ಈಗ ಮದ್ವಿಗೆ. ಈಗ ಒಮ್ಮೆ ನುಂಗಿಲೆ ಫೋನ್ ಹಚ್ಚಿ ಬ್ಯಾಡ ಅಂತಂದ್ರ ಏನದರ ಅರ್ಥ?
ಏನದ್ರ ಅರ್ಥ ಅಂದ್ರೆ ಅವ್ರಿಗೆ ಇಷ್ಟ ಆಗಿಲ್ಲ ಅದಕ್ಕೆ ಬ್ಯಾಡ ಅನ್ನಕತ್ತಾರ. ಹಾಂ, ಅವ್ರ ಹೇಳ್ಯಾರ ಇಲ್ಲಿಗ ಬ್ಯಾಡ್ರಿ ನಮಗೆ ಸಂಬಂಧ ಅಂತೇಳಿ. ಮತ್ತೆ ನೀ ಏನು ಮಾಡಾಕತ್ತಿ? ಹೋಗಿ ಅವ್ರ ಮುಂದೆ ಮಾತಾಡಕತ್ತನ? ಹಾಂ, ಬೇಡ್ಕೊಕತ್ತನ? ಒಲ್ಲೆ ಅಂದ್ರೆ ಮುಗಿಸ್ಬಿಡ್ಬೇಕು ಅದನ್ನ. ಬ್ಯಾಡ ಅಂದಾರ ಹಾಂ ಬ್ಯಾಡ, ಮತ್ತೆ ನೋಡಿರಾತ್ ಬಿಡು.
ಏನ್ ನೋಡ್ತೀರಿ? ಹಾ ಏನ್ ನೋಡ್ತೀರಿ? ಎಂತ ಚಲೋ ಸಂಬಂಧ ಇತ್ತ, ಅವ್ರು ಎದಕ್ ಬ್ಯಾಡ ಅಂತಾರ ಅಂತಂದ.
ಆ ರತ್ನಾವಕರ್ಗೆ ಫೋನ್ ಹಚ್ಚಿ ಹೇಳ್ಯಾರ ಅಂದ್ರಿಲ್ಲ ಅಂದಿಲ್ಲ ನೀನು? ಏನಂತ ಹೇಳ್ಯಾರಂತವ್ರು? ಎದಕ್ ಬೇಡ ಅಂತಾರಂತ ಅವ್ರನ್ನ ಕೇಳ್ಬೇಕಿಲ್ಲ.
ಕೇಳಿದ್ನ್ಯಾನ, ಅವ್ರ ಅಂತಾರಂತ ಹುಡುಗಗ ಮನ್ಸ ಇಲ್ಲ, ಅವ ಬಂದ ಹುಡುಗಿನ ನೋಡ್ಕೊಂಡು ಹೋಗಿಲ್ಲ ಏನಿಲ್ಲ, ಅವತ್ತು ಹೋದಾಗ್ನು ಚಂದಾಗೆ ಮಾತಾಡ್ಲಿಲ್ಲ ಅವ, ಅವ್ರವನ ಸುಳ್ಳು ಹೇಳಿ ಮಾಡಾಕತ್ತಾಳು, ಹುಡುಗಿಗೆ ಮನ್ಸಿಗಿಲ್ಲ ಅಂದ್ರು ಮಾಡಾಕತ್ತಾಳು ಅಂತಂತಾರಂತವ್ರು. ಅಲ್ರಿ ನೀವ ಹೇಳ್ರಿ, ಅವತ್ತ ಅವ್ರು ಬಂದಿನ ಚಂದಾಗೆ ಮಾತಾಡ್ಲಿಲ್ಲನ ಕಿರಣ? ಎಲ್ಲಾರನು ಚಂದಾಗೆನ ಮಾತಾಡ್ಸ್ ಕಳ್ಸ್ಯಾನವ, ಇನ್ನ ಹೆಂಗ್ ಚಂದಾಗೆ ಮಾತಾಡ್ಬೇಕು ಅವ್ರ ಮುಂದೆ? ಏನ್ ಡ್ಯಾನ್ಸ್ ಮಾಡ್ಬೇಕನ ಅವ, ಕುಣಿಬೇಕನ ಅವ್ರ ಮುಂದೆ? ಖುಷಿ ಆಗೈತೆ ನನಗಂತ ಹೇಳಿ. ಏನಪ್ಪ ಹೊಲ ಒಂದ್ ಮೂರ್ ಎಕರೆ ಅಂತ ಹೇಳಿದ್ನಿ ಅಷ್ಟ, ಎರಡ್ ಎಕರೆ ಐತಿ, ಒಂದ್ ಎಕರೆ ಹೆಚ್ಚಿಗೆ ಹೇಳಿನಿ ಅಷ್ಟಕ್ಕ ಸುಳ್ಳು ಹೇಳಾಕತ್ತಾರು, ಏನದು ಐತಿ ಇಲ್ಲ ಅಂತಾರ. ಎರಡ್ ಎಕರೆ ಐತಿ ಇಲ್ಲ ನಮ್ದು. ಮೊದ್ಲಿನ ಹಿರಿಯರು ಸಾವಿರ ಸುಳ್ಳು ಹೇಳಿ ಒಂದ್ ಮದ್ವಿ ಮಾಡಂದಾರ, ನಾ ಏನ ಒಂದ್ ಸುಳ್ಳು ಹೇಳಿನಿ, ಅದಕ್ಕೇನ್ ಇವ್ರು ಹಿಂಗ್ ಮಾಡುದು? ಆ ಮದ್ವಿದ ಸಂಬಂಧನ ಕ್ಯಾನ್ಸಲ್ ಮಾಡುದ? ಏನ್ ದೊಡ್ಡದಾತ್ ಬಿಡು ಇವ್ರದ್ದು.
ಅವತ್ತ ಹೇಳಾತಿದ್ನಿಲ್ಲ ನಾನು, ಹಾ ಎರಡು ಎಕರೆ ಅಂತ ಹೇಳಾಕತ್ತ ನಾನು, ಹಂಗ ನನ್ನ ಬಾಯಿ ಬಡ್ಬಡ್ದು ಮೂರು ಎಕರೆ ಅಂತ ಹೇಳಿದಿ. ಅದನ್ನ ಹೇಳುದು ಎದಕ್ ಬೇಕಾಗಿತ್ತು? ಇಲ್ಲದ್ದು ಐತೆ ಅಂತ ಹೇಳಾಕ್ ಹೋಗ್ಬಾರ್ದು, ನಮ್ದೆಷ್ಟೈತಿ ಅಷ್ಟ ಹೇಳ್ಬೇಕು. ಇದ್ದಿದ್ದಂಗೆ ಹೇಳ್ಬಿಟ್ರೆ ಬೇಕಂದ್ರೆ ಕೊಡ್ತಾರು, ಸಾಕಂದ್ರೆ ಹೊಕ್ಕಾರು ಅಷ್ಟ. ಇಲ್ಲದೆಲ್ಲ ಐತೆ ಅಂತ ಹೇಳಿ ಹಾ ದೊಡ್ಡಿಸ್ತನ ಹೇಳ್ಕೋದು ಎದಕ್ ಬೇಕಾಗಿತ್ತು ನಿನಗ?
ನೀವೊಬ್ರ ನನಗನ್ರಿ ಏನಾತ್ರಿ ಹೇಳಿರ? ಒಂದ್ ಎಕರೆ ಹೆಚ್ಚಿಗೆ ಹೇಳಿ ನಾನು, ಏನ ಇದಾಯ್ತಂತ ಹೇಳಿ ಹೇಳಿನಪ್ಪ. ಎರಡ್ ಎಕರೆ ಬದ್ಲಿ ಮೂರ್ ಎಕರೆ ಅಂತ ಅನ್ನಿ, ಎರಡ್ ಎಕರೆ ಐತಿಲ್ಲ ಈಗಿನ ಕಾಲದಾಗ ಎರಡ್ ಎಕರೆ ಅಂದ್ರೆ ಏನ್ ಕಡಿಮೆ ಏನ? ಏನಾತು ಒಂದ್ ಎಕರೆ ಹೆಚ್ಚಿಗೆ ಹೇಳಿನಿ ಅಷ್ಟಪ್ಪ.
ಎರಡು ಎಕರೆ ಹೆಚ್ಚಿಗಿನ ಕಡಿಮಿನ ಅದಲ್ಲ ಪ್ರಶ್ನೆ. ಈಗ ನಮ್ದೆಷ್ಟೈತಿ ಅಷ್ಟೇ ಹೇಳ್ಬೇಕು. ಮೂರು ಎಕರೆ ಎದಕ್ಕೆ ಹೇಳಿದ್ ನೀನು? ಅದನ್ನ ಹೇಳುವ ಅವಶ್ಯಕತೆ ಏನಿತ್ತು? ಮೊದ್ಲಿನ ಕಾಲ ಮಾಡಿಯನ ಇದನ್ನ? ಹಾ ಸಾವಿರ ಸುಳ್ಳು ಹೇಳಿ ಮದ್ವಿ ಮಾಡಂದಾರ ಅಂತ ಹೇಳಿ ಸಾವಿರ ಸುಳ್ಳು ಹೇಳ್ಕೊಂತ ಕುಂದ್ರಾಕ ಅದನ್ನ ಅವ್ರು ನಂಬೇ ಬಿಡ್ತಾರ ತಡಿ. ನಿನ್ನಂಗ ಎಲ್ಲಾರು ನೀ ಎಷ್ಟು ಶಾಣೆ ಅದೆಯಲ್ಲ, ನಿನ್ಕಿಂತ ಶಾಣೆನೂ ಇರ್ತಾರೆ. ಹಾ ಹೆಣ್ಣು ಗಂಡಿನ ಸಂಬಂಧ ಅಂದ್ರೆ ಸಾಯಿ ಮಠ ಅವು, ಹಂಗ ಏನು ಇಲ್ಲಿ ತಡಿ ಅಂತೇಳಿ ಕೊಟ್ಟು ಬರಾಕತ್ತನ. ಎಲ್ಲಾನು ವಿಚಾರಿಸ್ತಾರ, ಹಿಂದ ಮುಂದ ಮಂತಾನ ಎಂತಾದು ಏನಾತು ಅಂತೇಳಿ. ಮೊದ್ಲೇ ನಂಗ ಇಲ್ಲಿ ಕಾಲ ಬದ್ಲಾಗೈತೆಲ್ಲ. ನಿನ್ನಂಗ ಅನ್ಕೋಬೇಕು ಎಲ್ಲಾರ್ನು. ನಿನ್ನ ಮಗಗ ಚಲೋ ಮಂತಾನದ ಹೆಣ್ಣು ಹೆಂಗ್ ಬೇಕಲ್ಲ, ಹಂಗ ಅವ್ರ ಮಗ ಮಗಳಿಗೂ ಚಲೋ ಮಂತಾನದ ಹುಡುಗನ ಬೇಕು. ಹ್ಞೂ ಆಸ್ತಿ ಪಾಸ್ತಿ ಮತ್ತೆ ನೋಡೇ ಕೊಡ್ತಾರ ಈಗ, ಹಂಗ ಕೊಡ್ತಾರಂತ ಮಾಡಿ ಏನ? ಹೇಳು ಮಠ ಸುಳ್ಳು ಹೇಳಿ ಮತ್ತೆ ಹಿಂಗೆ ಮಂದಿಗೆ ಒದ್ರಾಡುದು. ಹೋಗ್ಲಿ ಬಿಡು, ಅವ್ರು ಒಲ್ಲೆ ಅಂದಾರಂದಲ್ಲ ಅಂದೆಲ್ಲ ಮುಗಿಸ್ಬಿಡು. ಒಲ್ಲೆ ಅಂದ್ರೆ ಒಲ್ಲೆ, ಮುಗಿತಟ್ಟ ಅದ.
ಅದೇಂಗ್ ಮುಗಿತೈತ್ರಿ ಇದನ್ನೆಲ್ಲ? ಯಾವಕ್ಕೆ ಬಿಡಾಡಿ ಬೇಕಂತ ಮಾಡ್ಯಾಳ ಇದನ್ನ. ಹಾ ಯಾರ ಹೇಳ್ಯಾರ ಇದನ್ನೆಲ್ಲ, ಅದಕ್ಕ ಹಂಗಂದಾರ ಅವ್ರು. ಅವ್ರಿಗೆ ಹೆಂಗ್ ಗೊತ್ತಾಕತಿ ನಾ ಸುಳ್ಳು ಹೇಳಿದ್ದು? ಹೌದಿಲ್ಲ?
ಬೇಕಂತ ಹೇಳ್ಯಾರ ಕೇಳ್ಯಾರ, ಅದೆಲ್ಲ ಎದಕ್ ಬೇಕು ನಿನಗ? ಏನೋ ಒಂದ್ ಆಗೈತಿ, ಹ್ಮ್, ಹೋಗ್ಲಿ ಬಿಡು, ಈಗ ಆಗಿದ್ದಾತ, ಅದನ್ನೆಲ್ಲ ಬಿಟ್ಟು ಬಿಡು. ಈಗ ಹೆಂಗಿದ್ರು ಕಿರಣಗ ಮನಸ್ಸಿದ್ದಿದ್ದಿಲ್ಲ, ಏನ ನಿನ್ ಸಂಬಂಧವ ಹೇಳ್ತಾನ ಅಂದಿದ್ದ ಯೋಚನೆ ಮಾಡಿ ಅವು ಏನು ಒಪ್ಕೊಂಡನಂತನ ಹೇಳಿದ್ದಿಲ್ಲ, ಹೌದಿಲ್ಲ? ಅವ್ನ್ ಮನಸ್ಸಿಲಿಕ್ಕ ಮಾಡುದು ನಮ್ದು ತಪ್ಪಕ್ಕತಿ. ಹಂಗೆಲ್ಲ ಮನಸ್ಸಿಲ್ಲೇ ಒತ್ತಾಯ ಮಾಡಾಕ್ ಹೋಗ್ಬಾರ್ದು. ಕಾಲ ಮೊದ್ಲು ಸೂಕ್ಷ್ಮದಾವೀಗ, ಈಗಿನ ಮಕ್ಕಳ ಮನಸ್ಸು ಭಾಳ ಸೂಕ್ಷ್ಮ ಇರ್ತತಿ. ಮೊದ್ಲಿನಂಗೆ ಮಾಡಿ ಏನ? ಹೋಗ್ಲಿ ಬಿಡು, ಮರತ್ ಬಿಟ್ಬಿಡು ಅದನ್ನೆಲ್ಲ. ಇನ್ನು ಅವ ಮನಿ ಹಾಕಸ್ತಾನ ಅನ್ನಕತ್ತಾನ, ಹಾ ಹಾಕಿಸ್ಲಿ. ಆಮೇಲೆ ಅವ ಯಾವಾಗ ಅಕ್ಕೇನಂತಾನಲ್ಲ ಅವಾಗ ಹುಡುಗಿ ಹುಡುಕಿ ಮಾಡಿದ್ರಾತ. ಈಗೇನು ಅರ್ಜೆಂಟ್ ಐತಿ? ಇದನ್ನ ತಲೆಯಾಗ ತುಂಬಿಕೊಂಡು ಯೋಚನೆ ಮಾಡ್ಕೊಂತ ಕುಂತು ಎಲ್ಲಾರ್ದು ತಲಿ ತಿನ್ನಕ್ ಹೋಗ್ಬೇಡ. ಅವ್ರು ಬ್ಯಾಡ ಅಂದಾರಂದ್ರ ನಮಗೂ ಬ್ಯಾಡ, ಅಷ್ಟ ಮುಗಿಸ್ಬಿಡ್ದನ. ಹೇಳ ಕೆಲಸ ನೋಡೋಗು.
ಇವ್ರೊಬ್ರ ಏನ್ ಅರ್ಜೆಂಟ್ ಐತಿ ಏನ್ ಅರ್ಜೆಂಟ್ ಐತಿ, ಏನ ಮಗುಗೂ ಏನ ತಮ್ಮಂಗ ತಲ್ಯಾನ್ ಕೂದೆಲ್ಲ ಉದ್ರಿಂದ ಮದ್ವಿ ಮಾಡ್ತಾರ ಕಾಂತತಿ.
ನಾ ಏನ ಹೇಳಿದ್ರೆ ನನಗೇನ ಹೇಳಿ ಹೋದ್ರ ಏನು ಹೇಳಂಗಿಲ್ಲ ನೋಡು, ಬರೇ ಉಪದೇಶನ ಹೇಳ್ತಾರ. ನಾ ಅಂತೂ ಇದನ್ನ ಇಷ್ಟಕ್ಕೆ ಬಿಡುದಿಲ್ಲ. ಯಾವಕ್ಕೆ ಬಿಡಾಡಿ ಹೇಳ್ಯಾಳ. ಹಾ, ಆ ರತ್ನಿ ಮೇಲೆ ಡೌಟ್ ನನಗೆ. ರತ್ನಿ ರತ್ನಿ ಅರಕ್ಕ ಇಬ್ರು ಸೇರಿ ನಾಟಕ ಮಾಡ್ಯಾರ ಇದ್ರಾಗ ಬಿಡಾಡ್ಯಾರ ಇಬ್ರು. ಇದನ್ನ ಇಷ್ಟಕ್ಕೆ ಬಿಟ್ರೆ ನಾಗವನ ಅಲ್ಲ, ನಾನು ಮಾಡ್ತೇನಕಿನ್ ರತ್ನಿನ ಸಿಗ್ಲಿಕ್ಕಿನ್ ನನ್ನ ಕೈಯಾಗ ಮಾಡ್ತೇನಕಿನ್ ಬಿಡಾಡಿನ. ಫೋನ್ ಹಚ್ಚಿ ಹೇಳಿ ಕಿಡ್ಡಿ ಹಚ್ಚಿ ಮತ್ತೀಗ ತನಗೇನು ಗೊತ್ತಿಲ್ಲ ಅನ್ನರಂಗ ಹೇಳಾಕ್ ಬಂದಾಳ ನನಗೆ.
ಏ ಬಾರೆ, ರೊಟ್ಟಿ ಹಚ್ಕೊಡ್ ಬಾ, ಹೊಟ್ಟೆ ಹಸತ್ ನನಗ. ನಿಂತು ಬಿಟ್ಟಲ್ಲ, ಒಂದೇನಾರ ಹಿಡ್ಕೊಂಡೆ ಅಂದ್ರೆ ನಿಂತು ಬಿಡ್ತೀನಿ ನೋಡೋದನ್ನ. ಅದನ್ನ ಹಿಡ್ಕೊಂಡ ಬಾರ, ಹೊಟ್ಟೆ ಹಸತ್ ಬಾ ನನ್ ಲಗುನ, ರೊಟ್ಟಿ ಹಚ್ಕೊಡ್ ಬಾ.
ಇವ್ರೊಬ್ರು ಬರೇ ತಿನ್ನದ ಚಿಂತೆ ನೋಡು. ಊರಿಗೊಂದು ಚಿಂತೆ ಆದ್ರೆ ಇವ್ರಿಗೊಂದು ಚಿಂತೆ. ನಂದ ನನಗೆ ಹತ್ತೈತಿಲ್ಲ, ರೊಟ್ಟೆ ರೊಟ್ಟೆ ಅಂತ ಇವ್ರಿಗೆ.
ಬಂದೇನ?
ಹ್ಮ್, ಬನ್ನಿ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.